Hello friends, welcome to my YouTube channel. ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. ಇವತ್ತಿನ ನನ್ನ ಈ ವಿಡಿಯೋದಲ್ಲಿ ನಾನು ಅಂಗನವಾಡಿಯಲ್ಲಿ ಕೊಡುವಂಥ ಪುಷ್ಟಿ ಪೌಡರ್ನಿಂದ ಯಾವ ರೀತಿಯಾಗಿ ದೋಸೆಯನ್ನು ತಯಾರಿಸೋದು ಅಂತ ಹೇಳಿ ತಿಳಿಸ್ಕೊಡ್ತೀನಿ. ಅದಕ್ಕಿಂತ ಮುಂಚೆ ಯಾರೆಲ್ಲ ನನ್ನ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ, ಈಗಲೇ ಸಬ್ಸ್ಕ್ರೈಬ್ ಮಾಡಿ. ನಾನಿಲ್ಲಿ 2 ಲೋಟ ಪುಷ್ಟಿ ಪೌಡರ್ನ ತೊಗೊಂಡಿದ್ದೀನಿ. ನಂತರ ಅದಕ್ಕೆ 1 ಲೋಟ ಅಕ್ಕಿ ಹಿಟ್ಟನ್ನು ಸೇರಿಸ್ಕೊತಾ ಇದ್ದೀನಿ. ನಂತರ ಇದಕ್ಕೆ ಸ್ವಲ್ಪ ಉಪ್ಪು ಮತ್ತು ಸ್ವಲ್ಪ ಸೋಡಾವನ್ನು ಹಾಕ್ಕೊಂಡಿದ್ದೀನಿ. ನೀವು ಸಹಿತ ನಿಮ್ಗೆ ಎಷ್ಟು ಬೇಕೋ ಅಷ್ಟು ಪ್ರಮಾಣದಲ್ಲಿ ನೀವು ಹಿಟ್ಟನ್ನು ತೆಗೆದುಕೊಂಡಂಥ ಪ್ರಮಾಣದಲ್ಲಿ ಉಪ್ಪನ್ನು ಮತ್ತು ಸೋಡಾವನ್ನು ಹಾಕ್ಕೊಳ್ಬೋದು. ನಂತರ ಇದಕ್ಕೆ ನಾನು 2 ಚಮಚ ಅಚ್ಚ ಖಾರದ ಪುಡಿಯನ್ನು ಹಾಕ್ಕೊಂಡಿದ್ದೀನಿ. ನಿಮಗೆ ಖಾರ ಜಾಸ್ತಿ ಬೇಕಂದ್ರೆ ಖಾರ ಜಾಸ್ತಿ ಹಾಕ್ಕೊಳ್ಳಿ. ನಂತರ ಸ್ವಲ್ಪ ಸ್ವಲ್ಪ ಅರಿಶಿಣ ಪುಡಿಯನ್ನು ನಾನು ಇದಕ್ಕೆ ಸೇರಿಸ್ಕೊಂಡಿದ್ದೇನೆ. ತದನಂತರ ನಾನು ಮೊದಲೇ ಕತ್ತರಿಸಿ ಇಟ್ಟುಕೊಂಡಂತಹ ಕ್ಯಾರೆಟ್ ತುರುಮಣಿ ಸಹಾಯದಿಂದ ಕ್ಯಾರೆಟನ್ನ ತುರ್ಕೊಂಡಿದ್ದೆ. ನಂತರ ಸೌತೆಕಾಯಿಯನ್ನು ಸಹಿತ ತುರ್ಕೊಂಡಿದ್ದೆ. ಎರಡನ್ನೂ ಸಹಿತ ಹಾಕೊಳ್ತಾ ಇದ್ದೀನಿ. ನಂತರ ಚಿಕ್ಕದಾಗಿ ಕತ್ತರಿಸಿದಂಥ ಈರುಳ್ಳಿ, ಕರಿಬೇವು, ಕೊತ್ತಂಬರಿ ಎಲ್ಲವನ್ನು ಹಾಕ್ಕೊಂಡು ಚೆನ್ನಾಗಿ ಕಲಸ್ಕೋಬೇಕು. ಸ್ವಲ್ಪ ಸ್ವಲ್ಪ ನೀರನ್ನು ಹಾಕ್ಕೊಂಡು ಇದನ್ನು ಕಲಸ್ಕೊತ ಹೋಗಬೇಕು. ಯಾಕಂದರೆ ಇದು ಜೋಳದ ಹಿಟ್ಟಿನ ಗತೆ ಏನಂದರೆ ಗಂಟಾಗೋಂಥ ಸಾಧ್ಯತೆ ಇರುತ್ತೆ. ಹಾಗಾಗಿ ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊತ ನಾನು ಏನು ಮಾಡ್ತಾ ಇದ್ದೀನಿ ಅಂದರೆ ಈ ಒಂದು ಹಿಟ್ಟನ್ನು ಕಲಸ್ಕೊತ ಹೋಗ್ತಾ ಇದ್ದೀನಿ. ನೀವು ನೋಡ್ತಾ ಇರ್ಬೋದು, ಈ ರೀತಿಯಾಗಿ ಚಮಚದ ಸಹಾಯದಿಂದ ಕಲಿಸ್ತಾ ಹೋಗಬೇಕು. ಚಿಕ್ಕ ಮಕ್ಕಳಿಗಾಗಿಯೇ ಕೊಡುವಂಥ ಈ ಒಂದು ಪುಷ್ಟಿ ಪೌಡರ್ನಲ್ಲಿ ಅತಿ ಹೆಚ್ಚಿನ ಪೋಷಕಾಂಶಗಳು ಹೊಂದಿರುತ್ತೆ ಮತ್ತು ಇದು ಮಗುವಿನ ಆರೋಗ್ಯಕ್ಕೆ ಮತ್ತು ಅದರ ಬೆಳವಣಿಗೆಗೆ ಸಹಾಯಕವಾಗುವಂಥ ಒಂದು ಪೌಡರ್ನ ಸರ್ಕಾರದಿಂದನೇ ಏನು ಮಾಡ್ತಾರೆ ಅಂದ್ರೆ ಕೊಡುವ ಒಂದು ಕೆಲಸವನ್ನು ಮಾಡ್ತಾರೆ. ಇದನ್ನು ಯಾರೂ ಮಾರಾಟ ಮಾಡುವ ಹಾಗಿಲ್ಲ. ನಿಮ್ಮ ಮನೆ ಬಾಜು ಏನಾದರೂ ಬಾಣಂತಿಯರು ಇದ್ರೆ, ಚಿಕ್ಕ ಮಗು ಇತ್ತಂದ್ರೆ ಅವರಿಗೆ ಅಂಗನವಾಡಿಯಿಂದ ಈ ರೀತಿಯಾದ ಪುಷ್ಟಿ ಪೌಡರನ್ನು ಕೊಟ್ಟೇ ಕೊಡ್ತಾರೆ ತಿಂಗಳ ತಿಂಗಳ. ನೀವು ಬೇಕಾದ್ರೆ ಅವರು ನಿಮ್ಮ ಮನೆಯಲ್ಲಿ ಪುಷ್ಟಿ ಪೌಡ್ರ್ ಇಲ್ಲಪ್ಪ ಅಂದ್ರೆ ಅವ್ರ ಕಡೆಯಿಂದ ಇಸ್ಕೊಂಡು ಈ ರೀತಿಯಾಗಿ ದೋಸೆಯನ್ನು ತಯಾರಿಸ್ಕೊಳ್ಬೋದು. ಈ ಹಿಂದೆ ನಾನು ತಾಲಿಪಟ್ಟನ್ನು ಹೇಗೆ ತಯಾರಿಸೋದು ಅಂತ ತಿಳಿಸಿದೆ, ಅದನ್ನು ಸಹಿತ ನೀವು ತಯಾರಿಸ್ಕೊಳ್ಬೋದು. ನೋಡಿರಿ, ಈ ರೀತಿಯಾಗಿ ಆ ಒಂದು ಹಾಕಿದಂಥ ಎಲ್ಲ ಐಟಮ್ಸ್ಗಳೊಂದಿಗೆ ಚೆನ್ನಾಗಿ ಹಿಟ್ಟನ್ನು ಕಲಸ್ಕೋಬೇಕು. ಸ್ವಲ್ಪ ನೀರು ನೀರಾಗಿಯೇ ಇರಬೇಕು, ಆ ರೀತಿಯಾಗಿ ಹಿಟ್ಟನ್ನು ಕಲಸ್ಕೋಬೇಕು. ಒಂದು 5ರಿಂದ 10 ನಿಮಿಷ ಈ ಹಿಟ್ಟನ್ನು ನೆನೆ ಇಡಕ್ಕೆ ಬಿಟ್ಟು ಅನಂತರ ಒಂದು ಹಂಚನ್ನು ಇಟ್ಟು ಹಂಚು ಕಾದ್ಮೇಲೆ ಅದಕ್ಕೆ ಸ್ವಲ್ಪ ಎಣ್ಣೆಯನ್ನು ಹಾಕಬೇಕು. ಎಣ್ಣೆಯನ್ನು ಹಾಕಿದ ನಂತರ ಈಗ ಹೇಗೆ ನೀರು ದೋಸೆ ಹಾಕ್ತಾರಲ್ಲ ಆ ರೀತಿಯಾಗಿ ಈ ಒಂದು ದೋಸೆ ಹಿಟ್ಟನ್ನು ಈ ಒಂದು ಹಂಚಿನ ಮೇಲೆ ಹಾಕಬೇಕು. ಅಂದರೆ ಈಗ ನಾವು ದೋಸೆ ಹಿಟ್ಟು ನಾರ್ಮಲ್ ಹಾಕ್ತೀವಲ್ಲ ಆ ಥರ ಹಾಕಿದ್ರೆ ಬರೋಂಗಿಲ್ಲ. ಹಾಗಾಗಿ ನೀರು ದೋಸೆಯನ್ನು ಹಾಕ್ತೀವಲ್ಲ ಆ ರೀತಿಯಾಗಿ ನಾವು ಏನು ಮಾಡ್ಬೇಕಂತಂದ್ರೆ ಈ ಒಂದು ಹಿಟ್ಟನ್ನು ಹಾಕುವ ಒಂದು ಕೆಲಸವನ್ನು ಹಂಚಿನ ಮೇಲೆ ಮಾಡಬೇಕು. ಅನಂತರ ಒಂದು 2ರಿಂದ 3 ನಿಮಿಷ ಬೇಯಬೇಕಂತ ಹೇಳಿ ಈಗ ಒಂದು ಪಾತ್ರೆಯನ್ನು ಮುಚ್ಚಿ ಮುಚ್ತಾ ಇದ್ದೀನಿ ನಾವು. ನೋಡಿರಿ, ಈ ರೀತಿಯಾಗಿ ಇದು ಬೆಂದ ಮೇಲೆ ಇದನ್ನು ಚಮಚದ ಸಹಾಯದಿಂದ ತಿರುವಿ ಹಾಕಬೇಕು. ಇದರ ಮೇಲ್ಗಡೆ ಸ್ವಲ್ಪ ಎಣ್ಣೆಯನ್ನು ಹಾಕ್ಕೊಳ್ತಾ ಇದ್ದೀನಿ ನಾನು. ಅವಾಗ ಏನಪ್ಪ ಅಂದ್ರೆ ದೋಸೆ ಚೆನ್ನಾಗಿ ರೋಸ್ಟಾಗಿ ಬೇಯುತ್ತೆ. ಹಾಗಾಗಿ ಎಣ್ಣೆಯನ್ನು ಸ್ವಲ್ಪ ಹಾಕ್ಕೊಂಡಿದ್ದೀನಿ. ಇದೆಲ್ಲ ಆದಮೇಲೆ ಅದನ್ನು ಇನ್ನೊಂದು ಕಡೆ ತಿರುವಿ ಹಾಕಬೇಕು. ಈ ರೀತಿಯಾಗಿ ಪುಷ್ಟಿ ಹಿಟ್ಟಿನಿಂದ ನಾವೇನು ಮಾಡ್ಬೋದು ಅಂದ್ರೆ ದೋಸೆಯನ್ನು ಸಹಿತ ತಯಾರಿಸ್ಬೋದು. ಎಷ್ಟೋ ಜನಕ್ಕೆ ಗೊತ್ತಿಲ್ಲ ಈ ಪುಷ್ಟಿ ಹಿಟ್ಟಿಂದ ಏನೇನು ಮಾಡ್ಬೋದು ಅಂಥೇಳಿ. ಅದರೊಳಗೆ ಇದು ಒಂದು ರೆಸಿಪಿನ ನಾವು ನೋಡ್ಬೋದು. ಇದೇ ರೀತಿಯಾದಂಥ ಹೆಚ್ಚಿನ ವಿಡಿಯೋಗಳಿಗಾಗಿ ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋ ಇಷ್ಟ ಆಗಿದರೆ ಲೈಕ್ ಮಾಡಿ. ಧನ್ಯವಾದಗಳು.